BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಒಂದಾನೊಂದು ಕಾಲಕ್ಕೆ ಕೈಮಗ್ಗ ಪ್ರಾರಂಭ ಆಗುವ ಮುಂದೆ 50,000 ಮಗ್ಗಗಳಿದ್ದು, ಈಗ ಸಚಿವರೇ ಉತ್ತರ ಕೊಟ್ಟದ ಪ್ರಕಾರ 3,567 ಮಗ್ಗಗಳ ಮಾತ್ರ ಉಳಿದಾವು. ಇದನ್ನ ಅಧ್ಯಯನ ಮಾಡಿಸ್ಬೇಕಲ್ಲ. ಈ 50,000 ಮಗ್ಗ ಇದ್ದಿದ್ದು 3,500ಕ್ಕೆ ಬಂದು ಇಳಿಬೇಕಾದ್ರೆ ಅವರಿಗೆ ತೊಂದರೆ ಅದ, ಅದ್ರೊಳಗೆ ಲಾಭ ಇಲ್ಲ. ಈ ಕಾರಣಕ್ಕಾಗಿನೇ ಅವರು ಉದ್ಯೋಗ ಬಿಟ್ಟು ಬೇರೆ ಬೇರೆ ಕಡೆ ಹೋಗಿದ್ದಾರೆ ಅನ್ನುವಂಥ ಅರ್ಥ ಮಾಡ್ಕೊಳ್ಬೇಕಂತ ನಾನು ಸರ್ಕಾರಕ್ಕ ವಿನಂತಿ ಮಾಡ್ಕೋತೀನಿ ಮಾನ್ಯ ಅಧ್ಯಕ್ಷರೇ.
ಓಕೆ.
ಇವಾಗ ಅವರೇ ಹೇಳುವ ಪ್ರಕಾರ ನಾನು ಹೇಳಿದೀನಿ, ಒಂದ ಇಡೀ ಕುಟುಂಬ ಕೂಡಿ ನೇಯ್ಗೆ ಮಾಡಿದ್ರು ಸಹಿತ ಅವರಿಗೆ ತಿಂಗಳಿಗೆ 4-5 ಸಾವಿರ ಬೀಳದೈತೆ. ಅವ್ರು ಉತ್ತರದಲ್ಲಿ ಕೊಟ್ಟಿದ್ದಾರೆ 6 ಕೋಟಿ 37 ಲಕ್ಷ ರೂಪಾಯಿ ವೇಜಸ್ ಕೊಟ್ಟಿದ್ದಾರೆ 3,567. ಇದನ್ನ ಡಿವೈಡ್ ಮಾಡ್ರ ಒಂದ್ ತಿಂಗಳಿಗೆ 1500 ಬೀಳದೈತಿ ಮಾನ್ಯ ಅಧ್ಯಕ್ಷರೇ.
ಓಕೆ.
1500 ತಗೊಂಡು ಅವ್ರು ಉದ್ಯೋಗ ಹೆಂಗ್ ಮಾಡ್ಬೇಕು, ಹೆಂಗ್ ಬದುಕಬೇಕು, ಜೀವನ ಕಟ್ಕೋಬೇಕು ಅನ್ನುವಂಥದ್ದನ್ನ ಅವ್ರು ಆಲೋಚನೆ ಮಾಡ್ಬೇಕು ಅನ್ನುವಂತ ಮಾತನ್ನ ಹೇಳ್ತೇನೆ. ಇದಕ್ಕೆ ಮುಖ್ಯ ಕಾರಣ ಅಂದ್ರ 2014 ಹಿಡ್ಕೊಂಡು ಮೊದಲ ಕಂಪ್ಲೀಟ್ ವಿದ್ಯಾ ವಿಕಾಸ ಸರ್ಕಾರಿ ಇಲಾಖೆಯ ಬೇಡಿಕೆ ಇರ್ತಕ್ಕಂಥ ಬಟ್ಟೆಗಳನ್ನ ನಿಗಮಗಳಿಂದ ಖರೀದಿ ಮಾಡ್ತಿದ್ರು.
ಯಾರಿಗೆ ಆಗ್ಬೇಕು.
ಇದು ಪವರ್ ನಿಗಮ, KHDC, Kaveri ನಿಗಮಗಳಿಂದ ಖರೀದಿ ಮಾಡ್ತಿದ್ರು. ಇದು ಅದನ್ನ ಮೊದಲು ಪುನಃ ಪ್ರಾರಂಭ ಮಾಡಿದಾಗ ಮಾತ್ರ ನಿಗಮ ಬದುಕಲಿಕ್ಕೆ ಸಾಧ್ಯ ಅದ. ಇಲ್ಲಾಂದ್ರೆ ನಿಗಮಕ್ಕೆ ಸಂಪೂರ್ಣವಾಗಿ ಹಾಳಾಗಿ ಮುಳುಗಿ ಹೋಗ್ತದ ಅನ್ನುವಂತ ಮಾತನ್ನ ಈಗ ಆಲ್ರೆಡಿ ನಾನು ಹಿಂದಿನ ಅಧಿವೇಶನದಾಗೂ ಸಹಿತ ಮಾನ್ಯ ಸಚಿವರ ಗಮನಕ್ಕೆ ಸೆಳೆದಾನೆ.
ಅಪ್ಪ.
ಆದ್ರ ದಯಮಾಡಿ ನೇಕಾರರ ಹಿತದೃಷ್ಟಿಯಿಂದ 1500ದಾಗ ತಿಂಗಳಿಗೆ 1500 ರೂಪಾಯಿ ತಗೊಂಡು ಯಾವ ಕುಟುಂಬ ಬದುಕಲಿಕ್ಕೆ ಸಾಧ್ಯ ಆಕತೆ ಅನ್ನುವಂಥದ್ದನ್ನ ಅಧ್ಯಕ್ಷರೇ ತಾವೇ ಆಲೋಚನೆ ಮಾಡಬೇಕು.
ಓಕೆ.
ಅದನ್ನ ತಾವು ದಯಮಾಡಿ ಅದಕ್ಕ ನ್ಯಾಯ ಒದಗಿಸಿಕೊಡ್ಬೇಕು. ಮತ್ತು ಅವರು ಅರಣ್ಯ ಪ್ರದೇಶದೊಳಗ 50 ಎಕರೆದೊಳಗ ಸುಮಾರು 30-40 ವರ್ಷ ಹಿಡಿದು ಮನೆ ಕಟ್ಕೊಂಡು ಈ ಇಲಾಖೆ ಮನೆಗಳನ್ನ ಕಟ್ಟಿಕೊಟ್ಟು ಅವರು ಉದ್ಯೋಗ ಅವಕಾಶ ಮಾಡಿಕೊಟ್ಟಾರ. ಈಗ ಕೆಲವು ಮಂದಿಗೆ ಸುಮಾರು 70% ಮಂದಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಆಯ್ತು, ಹೇಳಿದ್ರಲ್ಲ,
ಇನ್ನೂ ಕೆಲವು ಮಂದಿ ಹಕ್ಕುಪತ್ರ ಕೊಡೋದು ವಂಚಿತರಾಗ್ಯಾರ. ಅವ್ರಿಗೆ ಹಕ್ಕುಪತ್ರ ಬೇಗನೆ ಕೊಡ್ರಿ ಅನ್ನುವಂತ ಮಾತನ್ನು ಹೇಳ್ತೇನೆ. ಇನ್ನು ಒಂದ್ ಮಿನಿಟ್ ಸರ್ ಮಾನ್ಯ ಸಚಿವ.
ಏ ಬಾಳ ಹೊತ್ತಾಯ್ತು.
ಗಮನ ಸೆಳೆಯಿರಿ.
ಅದೇ ನಾನು ಹೇಳ್ತೇನೆ ಮಾನ್ಯ ಸಚಿವರೇ, ಆಶ್ರಯ ಜವಳಿ ಆಶ್ರಯ ಮನೆಗಳನ್ನು ಕೊಡೋದು ಬಂದ್ ಮಾಡಿದ್ದಾರೆ, ನಿಲ್ಲಿಸಿಬಿಟ್ಟಿದ್ದಾರೆ. ಆ ಜವಳಿ ಆಶ್ರಯ ಮನೆಗಳನ್ನ ಕೊಡ್ರಿ, ಅವ್ರಿಗೆ ಬದುಕಲಿಕ್ಕೆ ಅನುಕೂಲ ಆಕೈತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಆಯ್ತು ಮಾನ್ಯ ಸಚಿವರು.
ನಾನು ಹೇಳುದಿಷ್ಟೇ, ಆ ನೇಕಾರಿಗೆ ಕನಿಷ್ಠ 10,000 ತಿಂಗಳಿಗೆ ಪೇಮೆಂಟ್ ಬೀಳಂಗ ಅವರಿಗೆ ವೇಜಸ್ ಹೆಚ್ಚು ಮಾಡಿಕೊಡ್ರಿ.
ಸನ್ಮಾನ್ಯ ಅಧ್ಯಕ್ಷರೇ.
10,000 ಬಿದ್ರ ಆ ನೇಕಾರ ಮಕ್ಕಳು, ಯುವಕರು ಅವ್ರು ನಿರುದ್ಯೋಗಿ ಆಗಿ ತಿರುಗಾಡ್ತಾರ, ಅವ್ರ ಉದ್ಯೋಗ ಹಂತುವಂತ ಕೆಲಸ ಆಗ್ತದ.
ಓಕೆ.